ಮಂಗಳೂರು ಹೊರವಲಯದ ಸುರತ್ಕಲ್ ಎನ್‌ಐಟಿಕೆ ಬಳಿ ಇದ್ದ ಟೋಲ್ ಗೇಟ್ ಸಾರ್ವಜನಿಕರ ಹೋರಾಟದಿಂದ ತೆರವಾಗಿತ್ತು. ಟೋಲ್ ಗೇಟ್ ತೆರವಾಗಿ ವರ್ಷ ಕಳೆದರೂ ಟೋಲ್ ಬೂತ್ ಸಹಿತ ಎಲ್ಲ ಅವಶೇಷಗಳು ಹಾಗೆ ಉಳಿದಿತ್ತು. ಈ ನಡುವೆ ಟೋಲ್ ಗೇಟ್ ಇದ್ದ ಜಾಗದಲ್ಲಿ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ರಸ್ತೆಗೆ ಕಾಂಕ್ರೀಟ್ ಅಳವಡಿಸಿದ್ರೂ ಟೋಲ್ ಬೂತ್ ಹಾಗೆ ಉಳಿಸಿಕೊಳ್ಬೇಕಾಗಿತ್ತು. ಹೀಗಾಗಿ ಹೋರಾಟಗಾರರಿಗೆ ಇಲ್ಲಿ ಮತ್ತೆ ಟೋಲ್ ಆರಂಭವಾಗಲಿದೆ ಅನ್ನೋ ಸಣ್ಣ ಅನುಮಾನ ಮೂಡಿಸಿತ್ತು. ಹೀಗಾಗಿ ಟೋಲ್ ಬಂದಾದ ವರ್ಷಾಚರಣೆಯನ್ನ ಆಚರಿಸುವ ಮೂಲಕ ಟೋಲ್ ಬೂತ್ ತೆರವು ಮಾಡುವಂತೆ ಒತ್ತಾಯಿಸಲಾಗಿತ್ತು. ಈ ನಡುವೆ ಟೋಲ್ ಇದ್ದ ಜಾಗದಲ್ಲಿ ಉಳಿದಿರುವ ಅವಶೇಷಗಳಿಂದಾಗಿ ಹಲವಾರು ಅಪಘಾತಗಳು ನಡೆದ ಬಗ್ಗೆ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿತ್ತು. ಇತ್ತೀಚೆಗಷ್ಟೇ ತರಕಾರಿ ಸಾಗಾಟದ ಲಾರಿಯೊಂದು ಉರುಳಿ ಬಿದ್ದು ಚಾಲಕ ಪ್ರಾಣಾಪಾಯದಿಂದ ಪಾರಾಗಿದ್ದ ಬಳಿಕ ಟೋಲ್ ಬೂತ್ ತೆರವಿಗೆ ಒತ್ತಡ ಹೆಚ್ಚಾಗಿತ್ತು. ಇದೀಗ ಹೋರಾಟಗಾರರ ಒತ್ತಡಕ್ಕೆ ಮಣಿದಿರುವ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಇಲ್ಲಿನ ಟೋಲ್ ಬೂತ್ ತೆರವಿಗೆ ಮುಂದಾಗಿದೆ. ಟೋಲ್ ಬೂತ್ ಮೇಲ್ಛಾವಣಿ ಸಹಿತ ಅಪಾಯಕಾರಿಯಾಗಿದ್ದ ಕಬ್ಬಿಣದ ಭೀಮ್ಗಳ ತೆರವು ಆರಂಭಿಸಿದೆ. ಈ ಮೂಲಕ ಟೋಲ್ ವಿರೋಧಿ ಹೋರಾಟಗಾರರಿಗೆ ದೊಡ್ಡ ಯಶಸ್ಸು ಲಭಿಸಿದ್ದು, ವಾಹನ ಸವಾರರು ನಿರಂತರವಾಗಿ ಈ ಭಾಗದಲ್ಲಿ ವಾಹನ ಚಲಾಯಿಸಬಹುದಾಗಿದೆ.